ಇವತ್ತಿನ ಒಂದು ವಿಡಿಯೋ ಬಹಳನೇ ಇಂಪಾರ್ಟೆಂಟ್ ಆಗಿದೆ. ಯಾಕಂತಂದ್ರೆ ನಾವು ಯಾವುದೇ ಒಂದು ಫೈಲು ಅಥವಾ ಡಾಕ್ಯುಮೆಂಟ್ ರೆಡಿ ಮಾಡಿದ್ರೆ MS Word ಅಲ್ಲಿ ಅದನ್ನ ಸೇವ್ ಮಾಡಿಕೊಂಡು ಇಟ್ಕೊಳ್ಳೋದು ಒಂದು ಬಹಳ ದೊಡ್ಡ ಸವಾಲಿನ ಕೆಲಸವಾಗಿರುತ್ತೆ. ಹಾಗಾಗಿ ನಾವಿಲ್ಲಿ ಈ ಒಂದು ಡಾಕ್ಯುಮೆಂಟ್ ಏನು ಫೈಲನ್ನು ರೆಡಿ ಮಾಡಿರ್ತೀವೋ ಅದನ್ನ ಸೇವ್ ಮಾಡೋದು ಇವತ್ತು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇವಾಗ ನಾವು ಕಳೆದ ಒಂದು ವಿಡಿಯೋದಲ್ಲಿ ಇದನ್ನು ಟೆಂಪ್ಲೇಟ್ಗಳ ಮೂಲಕ ಕ್ರಿಯೇಟ್ ಮಾಡೋದು ಹೇಗಂತ ಕಲ್ತಿದ್ದೀವಿ. ಇವತ್ತು ಇದನ್ನು ಸೇವ್ ಮಾಡೋದು ಹೇಗಂತ ಕಲಿಯೋಣ. ಸಿಂಪಲ್ ಆಗಿ ನಾವೇನಪ್ಪ ಮಾಡಬೇಕು, ನಮ್ಮ ಡಾಕ್ಯುಮೆಂಟ್ ಎಲ್ಲ ರೆಡಿ ಆದ್ಮೇಲೆ ಇವಾಗ ಇಲ್ಲಿ ಫೈಲ್ ರಿಬ್ಬನ್ ನಿಮಗೆ ನೋಡಕ್ ಸಿಗ್ತಾ ಇದೆಯಾ? ಈ ಫೈಲ್ ರಿಬ್ಬನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಬಹಳಷ್ಟು ಆಪ್ಷನ್ಗಳು ನೋಡಕ್ಕೆ ಸಿಗ್ತವೆ. ಇದರಲ್ಲಿ ನೀವು ಸೇವ್ ಆಸ್ ಅಂತ ಇಲ್ಲಿ ಕಾಣಿಸ್ತಾ ಇದೆಯಾ? ಸೇವ್ ಆಸ್, ಈ ಸೇವ್ ಆಸ್ ಅನ್ನೋ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡಿದ್ದ ನಂತರ ಇಲ್ಲಿ ಬಹಳಷ್ಟು ಆಪ್ಷನ್ಗಳು ನಮಗೆ ನೋಡಕ್ಕೆ ಸಿಗ್ತವೆ ಸೇವ್ ಮಾಡ್ಕೊಳ್ಳೋಕೆ. ನೀವು ಈ ಡಾಕ್ಯುಮೆಂಟ್ನ ಲಿಂಕ್ ಕಾಪಿ ಮಾಡಕ್ ಬಯಸ್ತೀರಾ ಅಥವಾ ಒನ್ ಡ್ರೈವ್, ನನ್ನ ಒಂದು ಪರ್ಸನಲ್ ಇಮೇಲ್ ID login ಆಗಿರುವಂತಹ ಒನ್ ಡ್ರೈವ್ ಕೂಡ ಇಲ್ಲಿ ನಮಗೆ ನೋಡಕ್ಕೆ ಸಿಗುತ್ತೆ. ನಾವು ಇದನ್ನ ಬಳಸಬಹುದು, ಇಲ್ಲಾಂದ್ರೆ ಶೇರ್ ಮಾಡಬಹುದು. ಅದ್ರ ಜೊತೆಗೇನೆ ಆಡ್ ಎ ಪ್ಲೇಸ್ ಅಂತ, ಇಲ್ಲಾಂದ್ರೆ ನಿಮ್ಮ ಒಂದು ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪ್ ಅಲ್ಲೂ ಸೇವ್ ಮಾಡ್ಕೋಬಹುದು. ನಾವು ಇಲ್ಲಿ ನಮ್ಮ ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪ್ ಸೇವ್ ಮಾಡಕ್ ಬಯಸ್ತೀವಿ ಅಂತಂದ್ರೆ this PC ಅನ್ನೋ ಆಪ್ಷನ್ ಇಲ್ಲಿ ನಿಮಗೆ ನೋಡಕ್ಕೆ ಸಿಗುತ್ತೆ. ಈ this PC option ಅನ್ನ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಇಲ್ಲಿ ಹಲವಾರು ಫೋಲ್ಡರ್ಗಳು ನಿಮಗೆ ನೋಡಕ್ಕೆ ಸಿಗ್ತವೆ. ನೀವು ಯಾವ ಫೋಲ್ಡರ್ ಅಲ್ಲಿ ನಿಮ್ಮ ಒಂದು ಫೈಲ್ ಅನ್ನ ಸೇವ್ ಮಾಡಕ್ ಬಯಸ್ತೀರೋ ಆ ಫೋಲ್ಡರ್ ಅನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ನಾವು ಡಾಕ್ಯುಮೆಂಟ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದೀವಿ. ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ಈ ರೀತಿಯಾಗಿ ನಿಮ್ಮ file name, save file as ಅಂತ ಇಲ್ಲಿ ಆಪ್ಷನ್ಗಳು ಬರ್ತವೆ. ಇದನ್ನ ಯಥಾ ಪ್ರಕಾರ ಹಾಗೆ ಇಡಬೇಕು. ಕೆಳಗಡೆ ಸೇವ್ ಫೈಲ್ ಟೈಪ್ ಅಂತಿದೆಯಲ್ಲ, ಇದನ್ನ ಹಾಗೆ ಇಡಬೇಕು. ಇಲ್ಲಿ ಮೇಲ್ಗಡೆ ಫೈಲ್ ನೇಮು, ನಿಮ್ಮ ಫೈಲ್ ಏನು ಯಾವ ಉದ್ದೇಶಕ್ಕಾಗಿ ಯಾವ ಹೆಸರಿನಿಂದ ರೆಡಿ ಮಾಡಿದಿರೋ ಆ ಹೆಸರಿನಲ್ಲಿ ಡಿಫಾಲ್ಟ್ ಆಗಿ ಮೊದಲನೇ ಒಂದು 4 ಅಕ್ಷರಗಳು ಬರ್ತವೆ. ಬಂದಿಲ್ಲ ಅಂತಂದ್ರೆ ನೀವು ಇಲ್ಲಿ ಟೈಪ್ ಮಾಡಿ ಸೇವ್ ಮಾಡ್ಕೋಬಹುದು. Cyber Sevak ಅಂತ ನಾವಲ್ಲಿ ಫಾರ್ಮ್ಯಾಟ್ ಫೈಲ್ ರೆಡಿ ಮಾಡಿದ್ವಿ, ಅಲ್ಲಿ ಸೈಬರ್ ಅಂತ ಬಂದಿದೆ. ಇವಾಗ ಸಿಂಪಲ್ ಆಗಿ ಸೇವ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ರೆ ನಮ್ಮ ಒಂದು ಫೈಲು ಸೇಫ್ ಆಗಿ ನಮ್ಮ PC ಯಲ್ಲಿ ಸೇವ್ ಆಗಿದೆ. ಇಲ್ಲಿ ಮೇಲ್ಗಡೆ ನೀವು ನೋಡ್ತಿರ್ಬೋದು, ಸೇವ್ ಆಗಿರುವಂತಹ ನೋಟಿಫಿಕೇಶನ್ ನಿಮಗೆ ನೋಡಕ್ಕೆ ಸಿಗುತ್ತೆ. Cyber saved to this PC ಅಂದ್ರೆ ಈ ಒಂದು ಲ್ಯಾಪ್ಟಾಪ್ ಕಂಪ್ಯೂಟರ್ ಅಲ್ಲಿ ನಮ್ಮ ಒಂದು ಫೈಲು ಸೇವ್ ಆಗಿದೆ.